ತುಂಬಾ ಶೌರ್ಯ ಕಣ್ಣೀರು ಹಾಕುತ್ತಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ ಇದು ಆಗಸ್ಟ್ ತಿಂಗಳು, ಒಂದು ವರ್ಷಗಳು ಹಾಗೆ ಹೋಯ್ತು ನೋಡಿ Spandana ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿ. ಈ ಒಂದು ವರ್ಷದ ಹಿಂದೆ Spandana ಅವರು ಫಾರಿನಲ್ಲಿ ಇರ್ತಾರೆ. ಸೊ ಅಲ್ಲಿಯೇ ಒಂದು ಅಪಘಾತ ಕೂಡ ಸಂಭವಿಸಿದ್ದು. ಸೊ ಏಕದಮ್ ಹೊರಟು ಹೋಗ್ತಾರೆ. ವಿಷಯ ತಿಳಿದಂಥ Vijay Raaghu ಇಮಿಡಿಯೇಟ್ ಫಾರಿನ್ಗೆ ಹೋಗಿ ನೋಡ್ತಾರೆ. ಅಷ್ಟೊತ್ತಿಗಾಗಲೇ ಪ್ರಾಣ ಹೊರಟೋಗಾಗಿತ್ತು. ಸೊ ಆ ಒಂದು ಟೈಮ್ ಗಳಿಗೆ ಅಂತ ನೋಡಿದ್ರೆ ಬಹಳಷ್ಟು ನೋವಾಗುತ್ತೆ. ಈಗ ಮೊದಲನೇ ವರ್ಷದ ಒಂದು ಕಾರ್ಯವನ್ನು ಸಹ ಮಾಡಬೇಕಾಗುತ್ತೆ. ಈ ಒಂದು ಟೈಮ್ನಲ್ಲಿ ಶೌರ್ಯ ಮುಂದೆ ನಿಂತು ತಾಯಿ ಕಾರ್ಯವನ್ನು ಮಾಡಬೇಕಾಗಿರೋದು. ತುಂಬಾ ಕಷ್ಟಪಟ್ಟು ಒಂದು ಅಂತಿಮ ಯಾತ್ರೆಯನ್ನು ಕೂಡ ಮಾಡಿದ್ದ ಕಳೆದ ವರ್ಷ ಶೌರ್ಯ. ಈ ವರ್ಷ ಮತ್ತೆ ಒಂದು ವರ್ಷ ಎಷ್ಟು ಬೇಗ ಕಳೆದು ಹೋಯ್ತು ನೋಡಿ. ಈ ಒಂದು ಮೊದಲ ವರ್ಷದ ಕಾರ್ಯ ಪುಣ್ಯ ಸ್ಮರಣೆಯನ್ನು ಸಹ ಮಾಡಬೇಕಾಗಿರುತ್ತೆ. ಶೌರ್ಯನಿಗೊಂದು ತುಂಬ ಅಂದರೆ ತುಂಬಾ ದುಃಖ. ಈ ರೀತಿಯೆಲ್ಲ ಮಾಡುವುದು ಇದನ್ನೆಲ್ಲ ನೆನೆಸ್ಕೊಂಡ್ರೆ ಬಹಳಷ್ಟು ನೋವಾಗುತ್ತೆ. Vijay Raaghu ಅವರು ತುಂಬಾ ಸಪೋರ್ಟಾಗಿ ಸ್ಟ್ರಾಂಗ್ ಆಗಿ ಧೈರ್ಯವನ್ನು ಕೂಡ ತುಂಬುವಂಥ ಕೆಲಸ ಮಾಡ್ತಾರೆ. ಆದರೂ ಕೂಡ ಒಂದು ನೆನಪು ಅನ್ನೋದು ಇದೆಯಲ್ಲ ನಿಜಕ್ಕೂ ಕೂಡ ಅದು ತಾಯಿ ಬೇರೆಯವರಾಗಿದ್ದರೆ ಅದೊಂಥರ, ಆದರೆ ತಾಯಿಯನ್ನು ಬಿಟ್ಟು ಇಷ್ಟು ಒಂದು ವರ್ಷ ಆಗೇ ಹೋಯಿತು. ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊಳ್ತಾರೆ ಶೌರ್ಯ. ಕೆಲವೊಂದು ಬಾರಿ ಹಾಗೆಯೇ ಕಣ್ಣೀರು ಹಾಕುತ್ತಾ ರೂಮಲ್ಲಿ ಕುಳಿತು ಬಿಡ್ತಾರೆ. ತಾಯಿಯ ಫೋಟೋ ಆಗಿರ್ಬೋದು, ಮೊಬೈಲ್ನಲ್ಲಿಯೂ ಸಹ ಅಷ್ಟೇ ತಾಯಿಯ ಫೋಟೋನೇ ಹಾಕಿ ಸೇವ್ ಮಾಡ್ಕೊಂಡಿದ್ದಾರೆ. ನಿತ್ಯ ತಾಯಿಗೆ ನಮಸ್ಕಾರ ಮಾಡಿ ಶಾಲೆಗೂ ಕೂಡ ಹೋಗುವುದು. ಸೊ ಈ ರೀತಿ ಶೌರ್ಯನಿಗೆ ಎಲ್ಲರೂ ಕೂಡ ಧೈರ್ಯವನ್ನು ತುಂಬ್ತಾರೆ, ಕಂಪ್ಲೀಟ್ ಕುಟುಂಬ ಎಲ್ಲರೂ ಕೂಡ. ಒಟ್ಟಿನಲ್ಲಿ ಶೌರ್ಯ ಅಂತೂ ತುಂಬಾನೇ ದುಃಖ ಪಡ್ತಾ.